ನಮಸ್ಕಾರ, ನಾನು ಸಪ್ನ. ಅತಿಯಾದರೆ ಅಮೃತ ವಿಷ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಸರ್ಕಾರಗಳು ಮಾತ್ರ ಅಮೃತಕ್ಕೆ ವಿಷ ಬೆರೆಸಿ ಆದರೂ ಅತಿಯಾದ ಕಾರಣಕ್ಕೆ ಅಮೃತ ವಿಷ ಆಯಿತು ಅಂತ ಹೇಳ್ತವೆ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಭಾರತದ ಹೆಚ್ಚು ರೈಲ್ವೆ ಜಾಲವನ್ನು ಹೊಂದಿದ್ದು ಅದನ್ನು ಜನರ ಪಾಲಿಗೆ ವಿಷ ಮಾಡಲಿಕ್ಕೆ, ಆ ಮೂಲಕ ರೈಲ್ವೆಯನ್ನು ಖಾಸಗೀಕರಣ ಮಾಡಲಿಕ್ಕೆ ಸರ್ಕಾರಗಳು ಹುನ್ನಾರ ನಡೆಸಿದಾವೆ ಅನ್ನೋದಂತೂ ಸತ್ಯ ಅಂತ ಭಾವಿಸಲಾಗಿದೆ. ಹೌದು, ಪ್ರಪಂಚದಲ್ಲಿನೇ ಅತಿ ಹೆಚ್ಚು ರೈಲ್ವೆ ಜಾಲ ಹೊಂದಿರೋ ದೇಶಗಳ ಪೈಕಿ ಭಾರತ 4ನೇ ಸ್ಥಾನದಲ್ಲಿದೆ. ಆದರೆ ರೈಲ್ವೆ ಅಪಘಾತಗಳಲ್ಲಿ ಭಾರತನೇ ಮೊದಲ ಸ್ಥಾನದಲ್ಲಿದೆ. ಇನ್ನೂ ಹೇಳಬೇಕಂದ್ರೆ ಭಾರತ ರೈಲ್ವೆ ಅಪಘಾತಗಳ ರಾಜಧಾನಿ ಆಗ್ತಾ ಇದೆ. ಇದು ರೈಲು ಪ್ರಯಾಣಿಕರು ಮತ್ತು ರೈಲ್ವೆ ಕಾರ್ಮಿಕರನ್ನ ಆತಂಕಕ್ಕೆ ಈಡು ಮಾಡ್ತಾ ಇದೆ. ಭಾರತೀಯ ರೈಲ್ವೆಯಲ್ಲಿ ಘರ್ಷಣೆಗಳು, ಅಪಘಾತಗಳು ಹೆಚ್ಚಾಗಿ ಸಂಭವಿಸ್ತಾನೇ ಇದೆ. ಅದರಲ್ಲೂ ಕಳೆದ ಕೆಲವು ದಿನಗಳಲ್ಲಿ ರೈಲ್ವೆ ಅಪಘಾತಗಳು ಸಮರೋಪಾದಿಯಲ್ಲಿ ಸರಣಿಯಾಗಿ ನಡೀತಾ ಇದ್ದಾವೆ. ಅಪಾರ ಸಾವು ನೋವುಗಳು ಸಂಭವಿಸ್ತಾ ಇದ್ದಾವೆ. ಹೆಚ್ಚಿನ ಪ್ರಮಾಣದಲ್ಲಿ ಸಾರ್ವಜನಿಕ ಆಸ್ತಿ ನಷ್ಟ ಆಗ್ತಾ ಇದೆ. ಈ ಅಪಘಾತಗಳಿಗೆ ನಿಜವಾದ ಕಾರಣಗಳನ್ನು ನಿರ್ಧರಿಸುವ ಮೊದಲೇ ಲೋಕೋ ಪೈಲಟ್ಗಳು, ಸ್ಟೇಷನ್ ಮಾಸ್ಟರ್ಗಳು, ರೈಲು ನಿರ್ವಾಹಕರು, ಸಿಗ್ನಲಿಂಗ್ ಸಿಬ್ಬಂದಿ ಸೇರಿದಂತೆ ರೈಲ್ವೆ ನೌಕರರ ಮೇಲೆ ಸಚಿವರು, ಅಧಿಕಾರಿಗಳು ಗೂಬೆನ ಕೂರಿಸಿ ಆರೋಪ ಸ್ಥಾನದಲ್ಲಿ ನಿಲ್ಲಿಸಿ ದೂಷಣೆ ಮಾಡ್ತಾ ಇದ್ದಾರೆ. 2024ರ ಜೂನ್ 17ರಂದು ನಡೆದ ಪಶ್ಚಿಮ ಬಂಗಾಳದ ರಂಗಪಾನಿ ರೈಲು ನಿಲ್ದಾಣದ ಬಳಿ ಕಾಂಚನಜುಂಗ ಎಕ್ಸ್ಪ್ರೆಸ್ ಗೂಡ್ಸ್ ರೈಲು ಡಿಕ್ಕಿ ಹೊಡೆಯಿತು. ದುರ್ಘಟನೆಯಲ್ಲಿ ಗೂಡ್ಸ್ ರೈಲಿನ ಲೋಕೋ ಪೈಲಟ್, ಎಕ್ಸ್ಪ್ರೆಸ್ ರೈಲಿನ ರೈಲು ನಿರ್ವಾಹಕ ಮತ್ತು 14 ಪ್ರಯಾಣಿಕರು ಸಾವನ್ನಪ್ಪಿದ್ರು ಮತ್ತು ಸುಮಾರು 50 ಮಂದಿ ಗಾಯಗೊಂಡಿದ್ರು. ಅಪಘಾತದ ಬಗ್ಗೆ ರೈಲ್ವೆ ಸುರಕ್ಷತಾ ಆಯುಕ್ತರು ತನ್ನ ಅಧಿಕೃತ ವರದಿ ನೀಡೋ ಮೊದಲೇ ರೈಲ್ವೆ ಮಂಡಳಿಯ ಅಧ್ಯಕ್ಷರು ದುರ್ಘಟನೆಗೆ ಗೂಡ್ಸ್ ರೈಲಿನ ಮೃತ ಲೋಕೋ ಪೈಲಟ್ ಅನ್ನ ದೂಷಿಸಿದ್ರು. 2023ರ ಅಕ್ಟೋಬರ್ 29ರಂದು ಆಂಧ್ರ ಪ್ರದೇಶದ ವಿಜಯನಗರಂನಲ್ಲಿ 2 ಪ್ಯಾಸೆಂಜರ್ ರೈಲುಗಳು ಡಿಕ್ಕಿ ಹೊಡೆದವು. ಆಗ ಘಟನೆಗೆ ಲೋಕೋ ಪೈಲಟ್ ಮತ್ತು ಅಸಿಸ್ಟೆಂಟ್ ಲೋಕೋ ಪೈಲಟ್ ಕ್ರಿಕೆಟ್ ನೋಡ್ತಾ ಇದ್ದಿದ್ದೇ ಕಾರಣ ಅಂತ ರೈಲ್ವೆ ಸಚಿವರು ಹೇಳಿಕೆನ ನೀಡಿದ್ರು. ಆದರೆ ನಂತರ ಬಂದ ಅಧಿಕೃತ ವರದಿ ಸಚಿವರ ಹೇಳಿಕೆಯನ್ನ ಅಲ್ಲಗಳೆದ್ವು. ಕಾಂಚನಜುಂಗ ಎಕ್ಸ್ಪ್ರೆಸ್ ಅಪಘಾತಕ್ಕೀಡಾದಾಗ ಆ ಭಾಗದ ಸ್ವಯಂಚಾಲಿತ ಸಿಗ್ನಲಿಂಗ್ ವ್ಯವಸ್ಥೆ ಹಾಳಾಗಿತ್ತು. ಆ ಸಿಗ್ನಲಿಂಗ್ ಸಿಸ್ಟಮ್ ಅನ್ನ ಸಿಮೆನ್ಸ್ ಲಿಮಿಟೆಡ್ ಎಂಬ ಖಾಸಗಿ ಕಂಪನಿ ನಿರ್ವಹಣೆ ಮಾಡ್ತಾ ಇತ್ತು. ಆದರೆ ಆ ಕಂಪನಿಯ ಪ್ರಮಾದದಿಂದ ಘಟನೆ ನಡೆಯಿತು ಅಂತ ರೈಲ್ವೆ ಸಚಿವರು ಹೇಳೋದಕ್ಕೆ ಧೈರ್ಯನ ಮಾಡಲಿಲ್ಲ. ಇಂತಹ ಅನೇಕ ಅಪಘಾತಗಳು ವ್ಯವಸ್ಥಿತ ವೈಫಲ್ಯಗಳಿಂದ ಸಂಭವಿಸಿದಾವೆ ಅನ್ನೋದು ನೈಜ ಸಂಗತಿ. ಆದರೆ ಘಟನೆಗಳಿಗೆ ಅಧೀನ ಉದ್ಯೋಗಿಗಳನ್ನ ದೂಷಿಸಲಾಗ್ತಾ ಇದೆ. ಇಂತಹ ಸುಳ್ಳು ಹೇಳಿಕೆಗಳು, ದೂಷಣೆಗಳು ಶಿಕ್ಷಾರ್ಹ ಅಪರಾಧ ಆಗಬೇಕು. ಆಗ ಮಾತ್ರ ಸತ್ಯ ಬಯಲಾಗಲಿಕ್ಕೆ ಸಾಧ್ಯ. ಇನ್ನು ಈ ಹೊಸ ಸ್ವಯಂಚಾಲಿತ ಸಿಗ್ನಲಿಂಗ್ ವ್ಯವಸ್ಥೆ ಹೇಗೆ ಕಾರ್ಯನಿರ್ವಹಿಸುತ್ತೆ, ಹೊಸ ಸಿಗ್ನಲಿಂಗ್ ವ್ಯವಸ್ಥೆಯಲ್ಲಿ ದೋಷ ಉಂಟಾದಾಗ ಹೇಗೆ ಕಾರ್ಯನಿರ್ವಹಿಸಬೇಕು ಅನ್ನೋದ್ರ ಬಗ್ಗೆ ಲೋಕೋ ಪೈಲಟ್ ಮತ್ತು ಅಸಿಸ್ಟೆಂಟ್ ಲೋಕೋ ಪೈಲಟ್ಗಳಿಗೆ ತರಬೇತಿನ ನೀಡಬೇಕು. ಆದರೆ ಅಂತಹ ತರಬೇತಿ ನೀಡಲಾಗಿಲ್ಲ. ಕೇವಲ ದಕ್ಷಿಣ ರೈಲ್ವೆಯಲ್ಲೇ ಮಾತ್ರ ವಿಶೇಷ ಓರಿಯೆಂಟೇಷನ್ ಕೋರ್ಸನ್ನು 3 ದಿನಗಳ ಕಾಲ ನಡೆಸಲಾಗ್ತಾ ಇದೆ. ಈ ತರಬೇತಿ ಕೂಡ ಕರ್ತವ್ಯದ ಸಮಯದಲ್ಲಿ ಲೋಕೋ ಪೈಲಟ್ ಸೂಚನೆಗಳನ್ನು ನೀಡೋದಕ್ಕೆ ತರಬೇತಿ ಸೀಮಿತ ಆಗಿದೆ. ಇದರ ಪರಿಣಾಮ ಆಗಿ ಲೋಕೋ ಪೈಲಟ್ಗಳು ಮತ್ತು ಅಸಿಸ್ಟೆಂಟ್ ಲೋಕೋ ಪೈಲಟ್ಗಳು ಹೊಸ ಸಿಗ್ನಲಿಂಗ್ ಸಿಸ್ಟಮ್ ಮತ್ತು ಸಿಗ್ನಲಿಂಗ್ ಸಿಸ್ಟಮ್ ವಿಫಲ ಆದಾಗ ಏನ್ ಮಾಡಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣ ಜ್ಞಾನದ ಕೊರತೆ ಇದೆ. ಸಿಗ್ನಲಿಂಗ್ ವ್ಯವಸ್ಥೆ ವಿಫಲ ಆದಾಗ ಲೋಕೋ ಪೈಲಟ್ಗೆ ಮಾರ್ಗದರ್ಶನ ನೀಡೋದಕ್ಕೆ T/A 912, ಹಾಗೆ T/912, T/D 912, T/B 409 ಇತ್ಯಾದಿ ಬಹುವಿಧದ ಫಾರ್ಮ್ಗಳನ್ನು ನೀಡಲಾಗುತ್ತೆ. ಆದರೆ ಈ ಫಾರ್ಮ್ಗಳಲ್ಲಿ ಯಾವುದನ್ನು ಯಾವ ಸಂದರ್ಭದಲ್ಲಿ ಬಳಸಬೇಕು ಮತ್ತು ಸ್ವೀಕರಿಸಬೇಕು ಅನ್ನೋದ್ರ ಬಗ್ಗೆ ಸ್ಟೇಷನ್ ಮಾಸ್ಟರ್ಗಳು ಮತ್ತು ಲೋಕೋ ಪೈಲಟ್ಗಳಿಗೆ ಸ್ಪಷ್ಟತೆ ಇಲ್ಲ ಅಂತ ಹೇಳಲಾಗಿದೆ. ಆಶ್ಚರ್ಯಕರ ಸಂಗತಿ ಅಂದರೆ ಅತ್ಯುನ್ನತ ರೈಲ್ವೆ ಅಧಿಕಾರಿಗಳು ಕೂಡ ರೈಲುಗಳ ಸಂಚಾರಕ್ಕೆ ಅಗತ್ಯ ಇರೋ ವಿವಿಧ ನಿಯಮಗಳನ್ನು ಅರ್ಥ ಮಾಡ್ಕೊಂಡಿರೋದಿಲ್ಲ. ಆ ಕಾರಣದಿಂದಾನೇ ಕಾಂಚನಜುಂಗ ರೈಲು ಅಪಘಾತ ಆದಾಗ ಜೂನ್ 19ರಂದು ನಡೆದ ಜನರಲ್ ಮ್ಯಾನೇಜರ್ ಮತ್ತು ಪ್ರಿನ್ಸಿಪಲ್ HODಗಳನ್ನು ಒಳಗೊಂಡ ಪೂರ್ವ ರೈಲ್ವೆಯ ಉನ್ನತ ಅಧಿಕಾರಿಗಳ ಸಭೆಯಲ್ಲಿ T/A 912 form ವಿತರಣೆಯನ್ನು ಅಮಾನತುಗೊಳಿಸಲಾಗುವುದು ಅನ್ನೋ ಸುತ್ತೋಲೆನ ಹೊರಡಿಸಲಾಯಿತು. ಆದರೆ ಮರುದಿನ ಜೂನ್ 20ರಂದು T/A 912 ಅನ್ನು ಅಮಾನತುಗೊಳಿಸಿದ ಆದೇಶ ತಪ್ಪಾಗಿದೆ, ಆ ಆದೇಶವನ್ನ ಹಿಂಪಡೆಯಲಾಗಿದೆ ಅಂತ ಹೊಸ ಸುತ್ತೋಲೆ ಪ್ರಕಟ ಆಯಿತು. ಇನ್ನು ರೈಲ್ವೆ ಅಪಘಾತಗಳಿಗೆ ಸಿಗ್ನಲಿಂಗ್ ವ್ಯವಸ್ಥೆ ಬಹುಮುಖ್ಯ ಕಾರಣ ಆಗಿದ್ರು ಅದ್ರ ಜೊತೆಗೆ ಬೆಸೆದುಕೊಂಡಂತೆ ಇನ್ನು ನಾನಾ ಕಾರಣಗಳಿದಾವೆ. ಅದರಲ್ಲಿ ರೈಲ್ವೆ ಇಲಾಖೆಯಲ್ಲಿ ಹೆಚ್ಚಿನ ಸಂಖ್ಯೆಯ ಹುದ್ದೆಗಳು ಖಾಲಿ ಇರೋದು ಮತ್ತು ಇರುವ ಉದ್ಯೋಗಿಗಳಿಗೆ ಅತಿಯಾದ ಕೆಲಸ ನೀಡೋದು ಪ್ರಮುಖ ಆದದ್ದು. ರೈಲ್ವೆ ಇಲಾಖೆಯಲ್ಲಿ 10 ಲಕ್ಷ ಹುದ್ದೆಗಳು ಖಾಲಿ ಇದಾವೆ ಅಂತ ಹೇಳಲಾಗಿದೆ. ಅವುಗಳಲ್ಲಿ 1.52 ಲಕ್ಷ ಸುರಕ್ಷತಾ ವರ್ಗದ ಹುದ್ದೆಗಳು ಮತ್ತು 18,799 ಅಸಿಸ್ಟೆಂಟ್ ಲೋಕೋ ಪೈಲಟ್ ಹುದ್ದೆಗಳು. ಈ ಪ್ರಮಾಣದ ಉದ್ಯೋಗಿಗಳ ಕೊರತೆಯ ಪರಿಣಾಮ ಆಗಿ ಇರೋ ಉದ್ಯೋಗಿಗಳು ಹೆಚ್ಚು ಗಂಟೆಗಳ ಕಾಲ ಕೆಲಸನ ಮಾಡಬೇಕಾಗಿದೆ. ಲೋಕೋ ಪೈಲಟ್ಗಳು ವಾರದಲ್ಲಿ 104 ಗಂಟೆಗಳ ಬದಲಾಗಿ 124 ಗಂಟೆಗಳ ಕಾಲ ಕೆಲಸನ ಮಾಡಬೇಕಾಗಿದೆ. ಕಾಂಚನಜುಂಗ ಅಪಘಾತವನ್ನೇ ನೋಡಿ. ಅಪಘಾತಕ್ಕೀಡಾದ ಗೂಡ್ಸ್ ರೈಲಿನ ಲೋಕೋ ಪೈಲಟ್ ಸತತ 3 ರಾತ್ರಿ ಕರ್ತವ್ಯನ ನಿರ್ವಹಣೆ ಮಾಡಿ 4ನೇ ರಾತ್ರಿ ವಿಶ್ರಾಂತಿ ತೆಗೆದುಕೊಳ್ತಾ ಇದ್ರು. ಆದರೆ ಅವರನ್ನ ಮಧ್ಯರಾತ್ರಿ 2 ಗಂಟೆಗೆ ಎಬ್ಬಿಸಿ ಆ ಗೂಡ್ಸ್ ರೈಲಿನ ಉಸ್ತುವಾರಿ ನೋಡ್ಕೊಳ್ಳುವಂತೆ ಹೇಳಲಾಗಿತ್ತು. ಬಲವಂತಕ್ಕೆ ಮಣಿದ ಅವರು ಎಂಜಿನ್ ಏರ್ಬೇಕಾಯಿತು. ಅಂತೇನೆ 2024ರ ಜೂನ್ 3ರಂದು ಪಂಜಾಬ್ನ ಅಂಬಾಲದಲ್ಲಿ 2 ಗೂಡ್ಸ್ ರೈಲುಗಳ ನಡುವೆ ಅಪಘಾತ ಆಗಿತ್ತು. ಅದರಲ್ಲಿ ಒಂದು ಗೂಡ್ಸ್ ರೈಲಿನ ಲೋಕೋ ಪೈಲಟ್ ಸತತ 4ನೇ ರಾತ್ರಿ ಕರ್ತವ್ಯನ ನಿರ್ವಹಣೆ ಮಾಡ್ತಾ ಇದ್ರು. ಬಹು ಸುರಕ್ಷತಾ ಸಮಿತಿಯ ಶಿಫಾರಸುಗಳ ಪ್ರಕಾರ ಲೋಕೋ ಪೈಲಟ್ಗಳನ್ನು 2 ಸತತ ರಾತ್ರಿ ಕರ್ತವ್ಯ ನಿರ್ವಹಿಸುವಂತೆ ಕೇಳಬಾರ್ದು. ಆದರೆ ರೈಲ್ವೆ ಅಧಿಕಾರಿಗಳು ಈ ಶಿಫಾರಸುಗಳನ್ನು ನಿರ್ಲಕ್ಷಿಸಿ ಲೋಕೋ ಪೈಲಟ್ಗಳು ಮತ್ತು ಅಸಿಸ್ಟೆಂಟ್ ಲೋಕೋ ಪೈಲಟ್ಗಳಿಂದ ಸತತ 2ಕ್ಕಿಂತ ಹೆಚ್ಚು ರಾತ್ರಿ ಕೆಲಸನ ಮಾಡಿಸ್ತಾ ಇದ್ದಾರೆ. ಇದು ಅವರಿಗೆ ಅಗತ್ಯ ದೊರೆಯದೆ ಅಪಘಾತಗಳಂತಹ ಗಂಭೀರ ಸಮಸ್ಯೆಗಳಿಗೆ ಕಾರಣ ಆಗ್ತಾ ಇದೆ. ಹೀಗಾಗಿ ವಿಶ್ರಾಂತಿ ಕೊಡದೆ ಕೆಲಸ ಮಾಡಿಸೋದನ್ನು ವಿರೋಧಿಸಿ All India Loco Running Staff Association 2024ರ June 1ರಿಂದ 30ರವರೆಗೆ ಹೋರಾಟನ ನಡೆಸಿತು. ಈ ಪ್ರತಿಭಟನೆಯನ್ನ ಪ್ರಕಟಿಸಿದಂತೆ ರೈಲ್ವೆಯ ಉನ್ನತ ಅಧಿಕಾರಿಗಳು ಮಾಧ್ಯಮಗಳ ಮೇಲೆ ಒತ್ತಡ ಹಾಕಿದ್ರು ಅನ್ನೋ ಆರೋಪನೂ ಇದೆ. ಇದಲ್ಲದೆ ರೈಲ್ವೆ ಅಪಘಾತಗಳನ್ನು ತಡೆಯೋದಕ್ಕೆ ಕವಚ ತಂತ್ರಜ್ಞಾನವನ್ನ ಅಳವಡಿಸಿಕೊಳ್ಳುತ್ತಿರೋದಾಗಿ ಕೇಂದ್ರ ಸರ್ಕಾರ ಹೇಳ್ಕೊಂಡಿದೆ. ಆದರೆ ಈ ತಂತ್ರಜ್ಞಾನದ ಅನುಷ್ಠಾನದಲ್ಲಿ ಪ್ರಗತಿ ಕುಂಠಿತಗೊಂಡಿದೆ. ಕಳೆದ 3 ವರ್ಷಗಳಲ್ಲಿ ಈ ತಂತ್ರಜ್ಞಾನವನ್ನು ಭಾರತೀಯ ರೈಲ್ವೆಯ 92,952 ಕಿಲೋಮೀಟರ್ಗಳ ಪೈಕಿ ಕೇವಲ 1,500 ಕಿಲೋಮೀಟರ್ ಮತ್ತು 14,500 ಇಂಜಿನ್ಗಳ ಪೈಕಿ ಕೇವಲ 65 ಇಂಜಿನ್ಗಳಲ್ಲಿ ಮಾತ್ರ ಅಳವಡಿಸಲಾಗಿದೆ. ಹೀಗೇನೆ ಮುಂದುವರೆದ್ರೆ ಇಡೀ ದೇಶದಾದ್ಯಂತ ಈ ತಂತ್ರಜ್ಞಾನವನ್ನ ಅಳವಡಿಸೋದಕ್ಕೆ ಕನಿಷ್ಠ 46 ವರ್ಷಗಳು ಬೇಕಾಗ್ತವೆ ಅಂತ ಅಂದಾಜು ಮಾಡಲಾಗಿದೆ. ಅಂದಹಾಗೆ ಮತ್ತೊಂದು ಗಮನಿಸಬೇಕಾದ ವಿಷಯ ಏನಂದ್ರೆ, ಈ ಹಿಂದೆ ರೈಲ್ವೆಗಾಗ್ಲಿ ಪ್ರತ್ಯೇಕ ಬಜೆಟ್ ಮಂಡಿಸಲಾಗ್ತಾ ಇತ್ತು. ಆದರೆ ಕೇಂದ್ರದಲ್ಲಿ ಮೊದಲ ಬಾರಿಗೆ ಅಧಿಕಾರಕ್ಕೆ ಬಂದ ಮೋದಿ ಸರ್ಕಾರ 2016ರ ಸೆಪ್ಟೆಂಬರ್ 12ರಂದು ರೈಲ್ವೆ ಬಜೆಟ್ ಅನ್ನು ರದ್ದುಗೊಳಿಸಿತು. ರೈಲ್ವೆ ಬಜೆಟ್ ಅನ್ನು ಸಾಮಾನ್ಯ ಬಜೆಟ್ನೊಂದಿಗೆ ವಿಲೀನಗೊಳಿಸಿತು. ಆ ಮೂಲಕ ರೈಲ್ವೆಗೆ ಕೇಂದ್ರ ಸರ್ಕಾರ ನೀಡ್ತಾ ಇದ್ದ ವಿಶೇಷ ಪ್ರಾತಿನಿಧ್ಯವನ್ನ ಕಸಿದುಕೊಂಡಿತು. ಪ್ರತ್ಯೇಕ ಬಜೆಟ್ ರದ್ದು, ಅಸಮರ್ಪಕ ಸಿಗ್ನಲಿಂಗ್, ಹೆಚ್ಚು ಹುದ್ದೆಗಳನ್ನ ಖಾಲಿ ಉಳಿಸಿರೋದು, ಇರುವ ಉದ್ಯೋಗಿಗಳ ಮೇಲೆ ಹೆಚ್ಚಿನ ಕೆಲಸಕ್ಕೆ ಒತ್ತಡ ಕೊಡೋದು ಹಾಗೂ ಕವಚ ತಂತ್ರಜ್ಞಾನದ ಅನುಷ್ಠಾನದಲ್ಲಿ ವಿಳಂಬ, ಇದೆಲ್ಲವೂ ಏನನ್ನ ಸೂಚಿಸುತ್ತೆ? ಕೇಂದ್ರವು ಉದ್ದೇಶಪೂರ್ವಕವಾಗಿಯೇ ರೈಲ್ವೆಯನ್ನ ನಿರ್ಲಕ್ಷ್ಯ ಮಾಡ್ತಾ ಇದೆ ಅನ್ನೋದನ್ನ ಒತ್ತಿ ಹೇಳುತ್ತೆ. ಸದ್ಯ ಭಾರತದಲ್ಲಿ ಈವರೆಗೂ ಸಂಪೂರ್ಣ ಸರ್ಕಾರಿ ಸ್ವಾಮ್ಯದಲ್ಲಿರೋ ಏಕೈಕ ಸಾರಿಗೆ ವ್ಯವಸ್ಥೆ ರೈಲ್ವೆ. ಈ ರೈಲ್ವೆಯನ್ನ ಖಾಸಗೀಕರಣ ಮಾಡೋ ಹುನ್ನಾರವನ್ನ ಮೋದಿಯವರ BJP ಸರ್ಕಾರ ಹೆಣಿತಾನೇ ಇದೆ ಅನ್ನೋ ಆರೋಪಗಳು ಇದ್ದಾವೆ. ಹೀಗಾಗಿನೇ ರೈಲುಗಳಲ್ಲಿ ಸಾಮಾನ್ಯರು ಪ್ರಯಾಣಿಸ್ತಾ ಇದ್ದ ಸಾಮಾನ್ಯ ಬೋಗಿಗಳನ್ನು ಕಡಿತಗೊಳಿಸಿ ಪ್ಯಾಸೆಂಜರ್ ರೈಲುಗಳನ್ನು ಕಡಿಮೆ ಮಾಡಿ ರೈಲ್ವೆಯನ್ನ ಹಣದ ಉದ್ದಿಮೆಯನ್ನಾಗಿ ಮಾಡಲಾಗ್ತಾ ಇದೆ. ಜೊತೆಗೆ ಇಂತಹ ಅಸಮರ್ಪಕ ನಿರ್ವಹಣೆಯ ಮೂಲಕ, ಅಪಘಾತಗಳ ಮೂಲಕ ರೈಲ್ವೆಯನ್ನ ನಮ್ಮಿಂದ ನಡೆಸೋದಕ್ಕೆ ಸಾಧ್ಯ ಇಲ್ಲ, ಇದನ್ನ ಖಾಸಗಿಯವರ ಮೂಲಕ ನಿರ್ವಹಣೆ ಮಾಡಿಸ್ತೇವೆ ಅನ್ನೋದನ್ನ ನಿಧಾನವಾಗಿ ಖಾಸಗೀಕರಣ ಮಾಡೋದಕ್ಕೆ ನಿರಂತರ ಯತ್ನಗಳು ನಡೀತಾ ಇದ್ದಾವೆ. ಇದೀಗ ಅದರ ಭಾಗವಾಗಿ ಈಗಾಗಲೇ ರೈಲ್ವೆ ತನ್ನದೇ ಆದ ದೊಡ್ಡ ಮತ್ತು ಆಧುನಿಕ ಸಿಗ್ನಲಿಂಗ್ ಕಾರ್ಯಾಗಾರಗಳನ್ನು ಮುಚ್ಚೋದಕ್ಕೆ ಮತ್ತು ಎಲ್ಲ ಕೆಲಸಗಳನ್ನು ಖಾಸಗಿ ಕಂಪನಿಗಳಿಗೆ ಹಸ್ತಾಂತರ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದೆ. ಸಿಗ್ನಲಿಂಗ್ ಕೆಲಸವನ್ನ ಹೊರಗುತ್ತಿಗೆಗೆ ನೀಡಲಾಗ್ತಾ ಇದೆ. ಈ ಸಿಗ್ನಲಿಂಗ್ ಸಿಸ್ಟಮ್ಗಳನ್ನು ಸ್ಥಾಪಿಸುವಲ್ಲಿ ಹಲವಾರು ಕಂಪನಿಗಳು ತೊಡಗಿಸಿಕೊಂಡಿದ್ದಾವೆ. ಜೊತೆಗೆ ಈಗಾಗಲೇ ಒಂದು ಖಾಸಗಿ ರೈಲು ಕೂಡ ಭಾರತೀಯ ರೈಲ್ವೆ ಹಳಿಗಳ ಮೇಲೆ ಓಡಾಡ್ತಾ ಇದೆ.
ಇದು ಹೀಗೇನೆ ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ ಎಲ್ಲ ರೈಲುಗಳು ಖಾಸಗಿ ಉದ್ದಿಮೆದಾರರ ರೈಲುಗಳಿಗಾಗಿ ಮಾರ್ಪಡ್ತವೆ. ನಾವೆಲ್ಲರೂ ಈ ಬಗ್ಗೆ ಎಚ್ಚೆತ್ಕೊಳ್ಬೇಕಾಗಿದೆ. ಬಡವರು, ಮಧ್ಯಮ ವರ್ಗದವರು ತಮ್ಮ ಪ್ರಯಾಣಕ್ಕಾಗಿ ಹೆಚ್ಚಾಗಿ ಅವಲಂಬಿಸಿರೋ ರೈಲ್ವೆಯನ್ನು ಸಾರ್ವಜನಿಕ ಉದ್ದಿಮೆಯಾಗಿಯೇ ಉಳಿಸ್ಕೊಳ್ಳೋದಕ್ಕೆ ಹೋರಾಟ ನಡೆಸಬೇಕಾದ ಅಗತ್ಯ, ಅನಿವಾರ್ಯತೆ ಎದುರಾಗ್ತಾ ಇದೆ. ಅದಕ್ಕೆ ನಾವೆಲ್ಲರೂ ಸಿದ್ಧರಾಗಬೇಕಾಗಿದೆ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.